ಈಗ ಎಲ್ಲಾರನ್ನೂ ಊಟ ಮಾಡಿ ಊಟ ಮಾಡಿ ಅಂತ ಕೇಳ್ತಿರಲ್ಲ ನೀವು ಊಟ ಮಾಡಿದ್ರ ಅವಾಗಿಂದ ಕೆಲಸ ಮಾಡ್ತಾರೆ ಸೊ ಇವ್ರಿಗೆ ಎಲ್ಪ್ ಮಾಡ್ಬೇಕು ಅಂತ ಇದೀನಿ ಯಜಮಾನ್ರ ನಿಮ್ಮಿಂದ ನನ್ಗೊಂದು ಹೆಲ್ಪ್ ಆಗ್ಬೇಕಾಯ್ತಲ್ಲ ನಿಮ್ ಹೋಟ್ಲಲ್ಲಿ ಊಟ ಮಾಡ್ಬೇಕು ಅಂತ ಇದ್ದೀನಿ ಆದ್ರೆ ನನ್ನ ಹತ್ರ ದುಡ್ಡಿಲ್ಲ ನೀವು ಕೊಡ್ಸಿದ್ರೆ ಊಟ ಮಾಡ್ತೀನಿ ಅನ್ನ ಸಾಂಬಾರ್ ಕೊಡ್ಸಿದ್ರೆ ಸಾಕು ನನಗೆ ಕಾಸ ಕೊಡ್ತೀರಾ ಇತ್ತದಂತೆ ಹೌದು ನಮ್ಗೂ ಎಲ್ಲಾರು ದಾರಿ ಕೊಡ್ರಿ ಹ್ಮ್ ತಗೊಳ್ಳಿ ಊಟ ಮಾಡಿ ನಿಜವಾಗ್ಲು ಏನ್ ಎಷ್ಟು ಬಂದ್ರೆ ಹಿಂಗ್ ಕೊಟ್ಬಿಟ್ರೆ ಕೇಳ್ದೆ ಇಟ್ಕೊಂಡು ಇಟ್ಕಲ್ಲ ಸರ್ ನಾವ್ ವಸ್ತು ಅಂದ್ರೆ ಯಾರು ದೇವ್ರು ಎಲ್ಲಾರು ಕೊಡಿಸ್ತಾರೆ ತಗೊಳ್ಳಿ ನನ್ನ ಹತ್ರ ದುಡ್ಡು ಇತ್ತು ತಗೊಂಡ್ ಊಟ ಮಾಡಿ ಸರ್ ಇಲ್ಲ ಯಜಮಾನ್ ಬಂದ್ರೆ ನಿಜವಾಗ್ಲು ನನ್ನ ಹತ್ರ ದುಡ್ಡು ಇತ್ತು ನೀವ್ ಏನ್ ಹೇಳ್ತೀರಾ ಅಂತ ಕೇಳ್ದೆ ನಮ್ಮ ಹಳ್ಳಿಕ್ಕೆ ದೇವ್ರೆಲ್ಲಾರು ದಾರಿ ಆಹ್ ಇಷ್ಟೊಂದು ಗಂಟ ಅಂತೀರಾ ಇರ್ಲಿ ನಿಮ್ ನೀವು ನೀವು ಸಂಪಾದನೆ ಮಾಡಿರೋದು ಅದು ಕಷ್ಟ ಇಲ್ವೈಸ್ ಮರ ಜೀವನ ಹಾ ಅವರ ಈ ಮಾತ್ ಕೇಳಿ ನನ್ಗಾಗಿದ್ ನೋವು ಅಷ್ಟಿಷ್ಟಲ್ಲ ಯಾಕೋ ಗೊತ್ತಿಲ್ಲ ದೇವರು ಒಳ್ಳೆ ಮನಸ್ಸನ್ನ ಪಡೋಕ್ ಮಾತ್ರ ಕೊಟ್ಟಿರ್ತಾನೆ ಹಾ